ಒಂದ್ ಯಾವ್ದು ಪೌಡ್ರ ಹಚ್ಚಿದ್ರೆ ಸಾಕು, ಇಲ್ಲ ಬರಂಗ. ಇವೆಲ್ಲ ರೊಕ್ಕ ಕೊಟ್ಟಿಲ್ರಿ. ನಮ್ಮ ಮನೆ ನಮ್ಮ ಮಮ್ಮಿ ಡ್ಯಾನ್ಸ್ನಾಗ ಕುಡಿಯುವ ಅಂದ್ರೆ ಮನ್ಯಾಗಿದ್ದ ಅಂಗಿ ಹಾಕೋಬೇಕು.
ಹೌದು.
ಇರ್ಲಿಕ್ಕೆ ಇದ್ದವ್ರ ಮನಿ ಡ್ಯಾನ್ಸ್ ಮನಿ ಮನಿ.
ಅಲ್ಲ, ಯಾವಾಗಿನ ಬರ್ತೀನಿ ನಡಿ.
ಫ್ರೆಂಡ್ಸ, ಬರ್ರಿ ಈಗ ನೋಡ್ರಿ, ನಾನು ಮಾಡಿರೋಂಥ ಮಸಾಲ ರೈಸು ಅಂದ್ರೆ ಗೀ ರೈಸು ಮತ್ತು ಏನದು ಮಟರ್ ಆಲೂ ಕುರ್ಮಾ. ರೆಡಿ, 1 2 3. ಹೊಟ್ಟೆ ಇದ್ದಂಗಿಲ್ಲ. ಈಗ ಸೋನಿ ರಾಂಗ್ ಮಾಡ್ತೀನಿ ಬಾ ನೋಡಲ್ಲ. ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತ ಸೋನಿಗೆ ರೆಡಿ ಮಾಡತ್ತೀನಿ. ಯಾಕೆ ರೆಡಿ ಮಾಡತ್ತೀನಿ ಅಂದ್ರ, ಇಲ್ಲಿ ಗಣೇಶತಿ ಟೆಂಪಲ್ ನಾವು ನಿನ್ನೆ ಎಲ್ಲ ವಿಡಿಯೋ ತಗೊಂಡ್ವಲ್ಲ, ಅದ್ರ ಪ್ರಯುಕ್ತನೇ ಮಕ್ಳಿಗೋಸ್ಕರ ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಾರ. ನಿಮ್ಗೋಸ್ಕರ ಸರಿ ಸರಿ. ಡ್ಯಾನ್ಸ್ನಾಗ ಕೂಡಾಡ್ರಿ ಸೋನಿ, ಸಾನಿಕಾ. ರೆಡಿ ನಾ ಮಾಡತ್ತೀನಿ ರೀ. ಏನೇನೋ ಹಚ್ಚಾಕತ್ತೀನಿ. ಅವ್ ನಾ ಮಾಡ ಮುಂದ ಒಂದ್ ಯಾವ್ದು ಪೌಡ್ರ ಹಚ್ಚಿದ್ರೆ ಸಾಕು, ಇಲ್ಲ ಬರಂಗ. ಇವೆಲ್ಲ ರೊಕ್ಕ ಕೊಟ್ಟಿಲ್ರಿ. ನಮ್ಮ ಮನೆ ನಮ್ಮ ಮಮ್ಮಿ ಡ್ಯಾನ್ಸ್ನಾಗ ಕುಡಿಯುವ ಅಂದ್ರೆ ಮನ್ಯಾಗಿದ್ದ ಅಂಗಿ ಹಾಕೋಬೇಕು.
ಹೌದು.
ಇರ್ಲಿಕ್ಕೆ ಇದ್ದವ್ರ ಮನಿ ಡ್ಯಾನ್ಸ್ ಮನಿ ಮನಿ.
ಅಲ್ಲ, ಯಾವಾಗಿನ ಬರ್ತೀನಿ ನಡಿ.
ಏ, ನಮ್ ಟೀಚರ್ ಇಂತ ಅಂಗಿನ ಬೇಕಂದ ಯಾರಕ್ಕ ಅಂದಾಕಿ ಬರ್ರಿ ಅವ್ರ ಮನಿಗೆ ಹೋಗೋದು.
ಏ ನಡಿ, ನಾ ಬರ್ತೀನಿ ಸಾಲಿಗೆ.
ಹಿಂಗ್ರಿ, ಸಾಲಿ ಬಟ್ಟಿ ಮ್ಯಾಗ ಡ್ಯಾನ್ಸ್ ಇತ್ತಂದ್ರ ನಾವ್ ಗೆದ್ದಿವಿ ಅನ್ನೋದು. ಕಲರ್ ಡ್ರೆಸ್ ಮ್ಯಾಗ ಡ್ಯಾನ್ಸ್ ಇತ್ತಂದ್ರ ನಮ್ಮ ಮಮ್ಮಿ ಏನಂತಾಳೆ ಏನೋ ಏನಂತ ಪರಿಸ್ಥಿತಿನ ಹಂಗಿದ್ರ ಅವಾಗಿನ ಟೈಮ್ದಾಗ. ಈಗ ಈ ಸದ್ದಿದ್ದು 700 ರೂಪಾಯಿ ಕೊಟ್ಟಾರ ಮಮ್ಮಿ ತಂದ ಅಂತ್ರಿ. ಇದು ಸೋನಿದ ಅವ್ರ ಫ್ರೆಂಡಿಂದ ಐತಂತೇಳಿ ತಗೊಂಬಂದೈತಿ, ಆಕಿಗೆ ತಗೊಂಬಂದೈತಿ. ಇದ್ರೊಳಗೆ ನೋಡ್ರಿ ಯಾರು ಮಸ್ತ್ ಕಾಣತ್ತಾರಂತ. ಅದು ರೆಡಿಮೇಡ್ ಅವ್ರ ಮಮ್ಮಿ ಇವತ್ತು ಜಸ್ಟ್ ತಗೊಂಬಂದಾಳ. ಇದು ಬೇರೆದವ್ರದ್ದು ಹಂಗಿಂಗ್ ಅಡ್ಜಸ್ಟ್ ಮಾಡಿ.
ಹಾ.
ಸರಿ, ಬರ್ರಿ.
ಹಾ, ಅजून हो नाही. ಹಾ, ಮಾತಾಡ್ ನೀನ್.
ಈಗ ರೆಡಿ ಮಾಡಕತ್ತೀವಿ. ನಾ ಡ್ಯಾನ್ಸ್ ಮಾಡಮ್ದಾಗ ಹೇಳ್ತೀವಲ್ರಿ, ಇಂಥವೆಲ್ಲ ಏನಿಲ್ಲ.
ಯವ್ವ ಯವ್ವ.
ಪೌಡರ್ ಸಿಕ್ತಿದ್ದಿಲ್ಲ ಮಗ, ಇವತ್ತು ಹಚ್ಕೊಂಡಿದ್ವಿ ನಾವು. ಸುಳ್ಳಲ್ಲಿ ಇದು ಖರೇನ. ಮತ್ತ ಓದು ನಮ್ಮ ಮಮ್ಮಿ ಒಂದು ಬಿಟ್ಟು ಬರಂಗಿಲ್ಲ.
ನೀನು ಏನ್ರ ಮಾತಾಡಪ್ಪ, ನೀ ಏನ್ ಹಚ್ಚಿ?
ಡ್ಯಾನ್ಸ್ ಏನು ಒಂದು ಬಿಟ್ಟು ಬರ್ಲಾರ್ದಂಗ ಇದ್ದಿಲ್ರಿ ಹಂಗ. ಇನ್ನ ಯಾರು ಸಿಕ್ಕಿದ್ರು ತಗೊಂಡ್ ಹೋಗಿದ್ವಿ ಮನಿಗೆ.
ಹಾ.
ಬಿಂದಿ ಬಿಂದಿ ಇವೆಲ್ಲ.
7.5 ತೊಂದ್ರೆ ಕನ್ನಡ ಪೇಶಿ.
ಹಾ, झालं.
ಓ, ಎಲ್ಲ ಚಂದ ಸುಮ್ಕುಂದ್ರು. ನಮ್ ಸೋಲರ ನಾ ದೊಡ್ಡಕ್ಕಿಗಿಂದ ಹೆಂಗೈತಂದ್ರ ಕತಿ.
ನೀನವ ಅತ್ತಿ.
ಏನ್ ತಗೊಂಡಿ ಮಂಡಾಳ ಕೊಡೋದಪ್ಪ ಅವ್ರು. ಸಾನಿಕನ್ ತುಟ್ಟಿಗೆ ಇದನ್ನ ಕಡಲ್ಲ.
ಅಯ್ಯ ಐತಿ, ಬೇರೆ ಕೊಡ್ತೀನಿ.
ಪ್ಲೇಟ್ ಕೊಡ್ತೀನಿ ಅವಂಗ. ಏ ಏ, ಹೊಡಿಬೇಡ ಮುಂದೆ.
ನಿಮ್ಗೂ ಏನಾರ ರೆಡಿ ಮಾಡ್ಬೇಕೇನ?
ಸರಿ.
ಓಯ್.
ಇಲ್ಲಿ ಕೆಲಸ.
ಏ ಸಾನಿಕಾ, ಬಾ ಅಮ್ಮಿ.
ए सानिका, ये गो.
ನೀನು ಲಿಪ್ಸ್ಟಿಕ್ ಹಚ್ಚಿಲ್ಲ, ಟಿಫಿನ್ ಕೊಟ್ಬಿಟ್ರೆ ಸಾಕು ಏನಿಲ್ಲ ಮತ್ತೆ.
काजल, काजल. हाय काजळ. ए सरू, काजळ लाव तिथे आहे बघ.
ಎಲ್ಲ ಐತೆ ಕಾಜಲ್ ಎಲ್ಲ?
होय?
ಏ, ಲಿಪ್ಸ್ಟಿಕ್ ಸಾಕು ಹಚ್ಚಿ.
ती नक्की रेडी करूच.
चाळण नवीन आणले ना शाळेत.
ರೋಡ್ಗೊಂಡ್ ಇರ್ಬೋದು, ಮುತ್ತೈತದ್ರಾಗ ರೋಡ್ಗೊಂಡವು. ಹೌದು.
ಅಲ್ಲ.
ಬೆಳ್ಳಿ.
ಅದಾವಲ್ಲ ನನ್ನ ಹೂಗ ಅಂತ ಮುತ್ತಿ ಅದಾವಲ್ಲ.
ಅವು ಮುತ್ತಲ್ರಿ.
ಹಳ್ಳದವು ಹಳ್ಳು.
ಬಂದವನ್ನ ಸೈ ಮಾಡಿ ಈಗ.
ಚಂದ ಅದಾವಲ್ಲ, ಅಡ್ಡಿ ಇಲ್ಲ.
ಇರ್ತಾವ, ಹಾಕ್ತೀನಿ ಒಳ್ಳೆ.
काजल काजल थोडं लावून टाक.
ಹಾ.
सोनी, गाण्याच्या अगोदर ऍडव्हान्स पळाव बघ, घरासून कसलं कटकतो बघ.
ಅವಂದು ಪಪ್ಪಾಯ ಜಾತುच. बघू सानिका परत.
ಲೇ, ಚಂದ ಅನ್ಸ್ತ ನೋಡ್ಲೆ.
Very good Sanika, wow, nice.
ಎಲ್ಲಾರು ಬಿತ್ತಂದ್ರ ತಗೊಂಡ್ ಹಿಡ್ಕೊಂಡ್ ಮನಿಗ್ ಬಾ ಹೊಳ್ಳಿ.
ಅದ ಅಂತೀನಿ.
ಹಾ.
कुठं पडलं तर घेऊन यायचा.
ಚಂದ ಅನ್ಸುತ್ ನೋಡ್ಲೆ, ಖರೇನಾ?
ನಾನು ತಗೊಂತೀನಿ. ಹಾಯ್ ಸೋನು.
ಒಳ್ಳೆ ನಂದ್ ಐತಿ ಅನ್ಸ್, ಬರೇ ಸಿಗ್ಸು ಸಾನ್ ಇಟ್ಟೆ ಐತಿ.
हा चला ತಂದ.
ನಾ ಬರಾಕ್.
ಏ, 7:30 ತೊಂದ್ರೆ घेऊन चला.
अजून टाइम आहे घ्या हो.
हा?
टाइम
ಸೋನಿ, ನೀ ಬಾಲೆ ಪಟ್ಟಣ. ಇದು ಟಿಕೆಟ್ ತಗೊಂಬ.
7 ಗಂಟೆಗೆ ಅಂತಿದ್ರಿ.
ಅವ್ರ ಮಮ್ಮಿ ಹೋಗ್ಯಾಳ ನಾಗಳಕ್ಕಿ ರೆಡಿ ಹಾಕೊಂಡು.
ಏ ಏ.
ಓ, ಹೊಡಿಬಾರ್ದು ವಸ್ರಿ.
ಏ, ಎಲ್ಲಾನು ಏನ್ ನಿಮ್ಮ ಅಪ್ಪ ತಂದು ಕೊಟ್ಟಾನೆ ಆ? ಎಲ್ಲ ನಂದ ನಂದ ಅಂತಿ.
ಮನಿನೇ ಒಂದ್ ಐತಿ.
ಹಾ, ಮನಿ ಐತಿ ಇದಲ್ಲ ಕರೆ.
ಅವ ನೋಡಿ ಏನ್ ತಿಳಿತಾನ.
ಆಮೇಲೆ ಈಗ ತಗೊಂಡು ಈಗ ಕೊಟ್ಟು ಈಗ ಇದು ಬೇಕೇನ?
ಫೋನ್ ಬಂದ್ ನೋಡಿ ನಿಂದು.
ಮಾಡೋ ನೋಡಿದ್ರೆ ಏನಂತ ನೀ?
ಫೋನ್ ಎಲ್ಲ ಬೇಕು ನಡ್ಕಿನ್ ತೆಗೆದ್ಬಿಡು ಇಲ್ಲಂದ್ರ.
ತೆಗ್ದೆ.
ಹಾ, ನೈಸ್, ವೆರಿ ಗುಡ್ ಸಾನಿಕಾ, ಅರೆ ವಾ.
ನತ್ತಿಗಿತ್ತಿಲ್ಲ, ವೇಲಿಲ್ಲ, ಆಕಿ ವೇಲ್ ಕೂಡ ಹಾಕ.
ನತ್ತಿಗಿತ್ತೆಲ್ಲ ಅದಾವು.
ವೇಲ್ ತಂಬ.
ವೇಲಲ್ಲಿ ವೇಲ್ ಹಾಕದಂಗ.
ಲೂಸ್ ಆತಿಲ್ಲ ಮತ್ತ ಅದಕ್ಕೆ ಹೇಳುದು.
ಏ, ವೇಲಿಲ್ಲ, ಇದೆ ಅಷ್ಟೇ.
ವೇಲ್ ವೇಲ್ ಇದು.
ಬ್ಯಾಡ ಬಿಡ್ಲಿ ಅವು, ಆಕಿ ಮತ್ತೇನ್ರ ಅಂದ್ಗಿಂದ.
ಫುಲ್ ಪಿಂಕ್ ಹೋಲಿ.
ಏನು ರೀಪ್ಪ?
ಚಂದ ಅನ್ಸಾಕತ್ತಾರ, ವೆರಿ ಗುಡ್ ಸೋನಿ.
ಚಂದ ಅದಲ್ಲ ಮತ್ತೆ.
ತೆಗಿಬೇಕು.
ಏ ಸಾನಿಕಾ, ಚಂದ ಅನ್ಸಾಕತ್ತ, ಖರೇನ ಬಾ ಚಂದ ಅನ್ಸಾಕತ್ತ.
ಹೌದು. ಈಗೆಲ್ಲ ರೆಡಿ ಆಗಿಂದ.
ಹ್ಮ್.
ಹೆಂಗಾರ ಇರ್ಲಿ.
ಸೋನಿ, ಇಕಡೆ बघू ती या कशी किती सोने मग. हा, ए सोनी.
ಸಣ್ಣ ಇಲ್ಲ, ಸಣ್ಣ ಬಿಳಿ ಸ್ಟಿಕ್ಕರ್ ಇಲ್ಲ ಅಂತಾವ್ ಯಾವ್ದಾರ.
ಸೋನಿ ಮೂಗಿ. ಮುಗ್ಮಟ್ಟ ಸೋನಿ ಸಾನಿಕಾಗ.
ತೆಗೆದು ಒಗದ್ ಬಿಡಿ.
ಟಿಕ್ಲಿ ನೋಡ್ಬೇಕು.
ನಮ್ಮ ಮಮ್ಮಿ ಕಡೆ ಇತ್ತು. ಅದ ಗುಲಾಬಿ ಸಾಡಿನಾಗ ದೊಡ್ಡ ದೊಡ್ಡ ಹಾಕ್ತಾರಲ್ಲ.
ಹಿಡಿ, ಚಾಲು. ಇಂಥ ದೊಡ್ಡ ನತ್ತ ಹಾಕಿದ್ನಿ ನಾ ಸೋನಿಗೆ ತಗ್ಯಾಕ.
ಗುಲಾಬಿ ಸಾಡಿ ಎಣ್ಣೆ ಇಲ್ಲ ಅಲ್ಲಿ ಮಾಡ ಹೆಂಗ್ ಮಾಡ್ತೀರಿ?
असं नको बघू हो येते मला लाज.
ಸಾನಿಕನ್ ಅಲ್ಲಿ ನೋಡ್ಯವ, ಬಾಯ್ ತುಂಬಾ ಎಷ್ಟ್ ಚಂದ ಅದಾವ.
ಕಂಬರಲ್ಲ.
गुलाबी
ಕಂಬರಲ್ವಾ?
पागल करते तुझे.
गुलाबी साडी आणि लाल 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 दिसते मी भारी.
ನೀವ್ ಹಿಂಗ್ ಕುಣಿತೀರಿ, ಇಟ್ರ ಖರ್ಚು ಮಾಡಿ ರೆಡಿ ಮಾಡ್ತೀವಿ ನಾವು. ಇಡೀ ಸ್ಟೇಜ ಅಳಗಾಡ್ಬೇಕು ನಾವ್ ಮಾಡಿ.
ಹಂಗ್ ಕುಣಿತಿದ್ದಿ.
ಕೋಲಾಟ ಲೇಜಿ ಮೂವ್ ತಗೊಂಡ್ ಮಾಡಿದ್ರ.
ಹಿಂಗ್ ಹಿಂಗ್ ಹೆಂಗ ನಮ್ಮ ಹಿಂದ್ ಸ್ಟೆಪ್.
ನಾ ಮಾತ್ರ ಮುಂದೆ ಡ್ಯಾನ್ಸ್ ಮಾಡಾಕ ಕುದ್ರಿ ದುಟ್ಲ.
ನನಗಿಡ್ಡಲ್ಲ ನಾನು.
ಆಯ್ತಾ?
ಕಣಿಕಾಸ್ ಮಕಾಸ್.
ಜುಮುಕ್ ಯಾವಾಗಾಗಿತ್ತು ಇದಕ್ಕ ಚಂದ ಅನಸ್ತಿದ್ದು.
ಅದಾವ ನನ್ ಕಡೆ ಎಲ್ಲಾ ಹೆಸರು, ಇಲ್ಲ ಅನ್ನಂಗಿಲ್ಲ.
ಮ್ಯಾಕ ಟಚ್, ಮ್ಯಾಗ ಟಚ್, ನಟ್ ನಡ್ಬರ್ಕ.
ಮುಗ್ಮಟ್.
ಹಾ, ಕಿತ್ಕೋಬೇಡ. ಕ್ಯಾ ಸನಿಕ ಅವಳು.
ಹಚ್ಚ ಹಚ್ಬಿಡೋಣ.
ಆಸ ಸೈಡ್ ಮಾಲ್. ಹಾ.
ಇವಕ್ಕೆ ಕಚ್ಚ.
ಹಾ, ವೆರಿ ಗುಡ್. ಹಚ್ಚಲ್ಲ.
ಯವ್ವಾ.
ಚಂದ ಆಗ್ಯದ. ಬಾಯಿ ತೆಗದ್ರ ನಮ್ಮ ಮೌನ್ ತಾಯಿ ಹಲ್ಲು ಬೇಡ. ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳದುರ, ಆ ಗೆಳದುರ, ಆ ಗೆಳದುರ. ಆ ಗೆಳದುರ ಬಾರೆ ನನ್ನ ಬಂಗಾರ, ನೀ ನನ್ನ ಲವ್ವರ, ಏ ಏ ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳದುರ, ಆ ಗೆಳದುರ. ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ಟೈಮು 5 ಗಂಟೆ ಆಗೈತಿ. 3:30ಗೆ ನಮ್ಮ ಮನ್ಯಾಗ ಲೈಟ್ ಹೋಗ್ಯಾವು. ದೀಡ್ ತಾಸು ಹೆಂಗಾದರೂ ಮಾಡಿ ಮನ್ಯಾಗೆ ಇದ್ದೀವಿ ರೀ. ಆಮೇಲೆ ತಡ್ಕೋ ಜಾಸ್ತಿ ಕುದಿ ಇದಾಗಲಿಲ್ಲ, ಇಬ್ಬರು ಎದ್ದು ಬಿಟ್ರು. ಅದ್ರೊಳಗೆ ಇವರು ಕರೆಂಟ್ ಒಂದು 5-10 ನಿಮಿಷಕ್ಕೆ ಎದ್ದು ಬಿಟ್ರು. ಎಷ್ಟು ಟ್ರೈ ಮಾಡಿದ್ವಿ, ಒಳಗೆ ಇರೋಕೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಕುದಿ, ಸೊಳ್ಳೆ. ಹಂಗಾಗಿ ಸೊಳ್ಳೆ ಕಡ್ಸ್ಕೊಂಡ್ರೆ ಚಿಂತಿಲ್ಲ. ಮತ್ತು ಸ್ವಲ್ಪ ಗಾಳಿಗಾರ ಕುಂದ್ರನಂತೇಳಿ ಹೊರಗೆ ಬರ್ತೀವಿ ರೀ ಫ್ರೆಂಡ್ಸ. ನಮ್ಗೆ ಗೊತ್ತೇ ಇಲ್ಲ, ಎಲ್ಲ ಕಡೆನೂ ಲೈಟ್ ಅದಾವೆ ರೀ. ಬೇರೆ ಬೇರೆ ಅಲ್ಲೊಂಚೂರು ಲೈಟ್ ಇದು ಕಾಣಿಸ್ತಿರ್ಬೇಕು ನೋಡ್ರಿ ನಿಮಗೆ DP ಒಳಗೆ. ಹಾಂ, ಎಲ್ಲ ಪಕ್ ಪಕ್ ಮಾಡ್ದಂಗೆ ಅನ್ಸುತ್ತೆ ನೋಡ್ರಿ ಲೈಟ್. ಅಲ್ಲಿ ಲೈಟ್ ಐತ್ರಿ, ಬೇರೆ ಎಲ್ಲ ಕಡೆನೂ ಲೈಟ್ ಐತ್ರಿ, ಇಲ್ಲ ಅಂತಿಲ್ಲ ಅನ್ನಂಗಿಲ್ಲ. ಗೋಲ್ ರಚಿತರ್ದು ಇದು ಕಾಣಿಸುತ್ತೆ ನೋಡ್ರಿ ಅಲ್ಲಿ. ಎಲ್ಲಿ ಅಂದ್ರೆ ಅಲ್ಲಿ ಅಲ್ಲಿ ಕಾಣ್ತೈತ್ರಿ ಒಂದಿಷ್ಟೇ. ಹಾಂ, ಅಲ್ಲಿ ಪಕ್ಕನಂತ ನೋಡ್ರಿ. ಎಲ್ಲ ಕಡೆ ಅದಾವ್ರಿ ಲೈಟ್, ನಮ್ಮ ಮನೆ ಒಳಗೆ ಅಷ್ಟೇ ಇಲ್ಲ. ನಾವು ಇದ್ದ ಓನರ್ ಇದ್ರೊಳಗೂ ಕೂಡ ಲೈಟ್ ಅದಾವು. ಮುಂದೆ ಬೇರೆದ ರೂಮ್ನಾಗ, ನಮ್ಮ ರೂಮ್ನಾಗ ಲೈಟ್ ಇಲ್ಲ. ತಲೆ ಕೆಟ್ಟಂಗೆ ಆಗ್ಬಿಟ್ಟೈತ್ರಿ. ಒಂದು 3:30ಗೆ ಎಲ್ಲಿ ಅಂತ ಹಿಡಿದು ಇವಾಗ ಈಗ 5 ಗಂಟೆ ಆಗೈತಿ ಇನ್ನು. ಈ ಹುಡುಗರು ನೋಡ್ರಿ, ಸುಮ್ಮ ಕಡೆ ಹೊರಗೆ ಕರ್ಕೊಂಬಂದು ಕುಂದ್ರದು ಬೇಷ್ ಅಂತೇಳಿ ಹೊರಗೆ ಕರ್ಕೊಂಬಂದ್ಬಿಟ್ಟಿವ್ರಿ. ಅದು
ಈ ಟೈಮಿಗಂತ ರಾತ್ರಿಯಾಗ ಇವ್ರು ಆಟ ಆಡೋದು ನೋಡ್ರಿಪ್ಪ. ನನಗೆ ಯಾ ನಶಿನಾಗ ಆದಂಗೆಲ್ಲ ಮತ್ತು ನಿದ್ದೆ ಜೋರು ಆದಂಗೆ ಆಗುತ್ತಾ.
ಸರಿ ಫ್ರೆಂಡ್ಸ, ಬರ್ರಿ. ಇವತ್ತು ನಾನು ಗೀ ರೈಸ್ ಜೊತೆಗೆ ಆಲೂ ಕುರ್ಮಾ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಒಂದು ಮೂರು ಮೆಣಸಿನ್ಕಾಯಿನ ಹುರಿಯಾಕತ್ತೀನಿ. ಇಲ್ಲಿ ನೋಡ್ರಿ, ವಿಡಿಯೋನ ಎದ್ದೆಲ್ಲ ಆದ್ಮೇಲೆ ಮಾಡೋ ಟೈಮ್ದಾಗ ವಿಡಿಯೋ ಮಾಡಿದ್ರೆ ಅಂತ ಅನ್ಕೊಂಡೆ. ಮತ್ತೇನೈತಿ, ನಾನು ಇದು ಒಂದ್ಸಲ ನಿಮಗೆ ವಿಡಿಯೋದೊಳಗೆ ತೋರಿಸಿಲ್ಲ ಅನ್ಕೊಂಡ್ ಕೇಸಿ ಈ ಥರ ಮಾಡತ್ತೀನಿ. ಒಂದು ಉಳ್ಳಾಗಡ್ಡಿನ ನಾನು ಚಂದಾಗ ಹುರ್ಕೋತೀನಿ ನೋಡ್ರಿ. ಈ ಸದ್ದ ಇದ್ರೊಳಗೆ ಕೊಬ್ಬರಿ ಹುರ್ಕೊಂಡಿನ್ರಿ ಒಂದು ಸ್ವಲ್ಪ, ಮೂರು ಮೆಣಸಿನ್ಕಾಯಿ, ಇದೊಂದಿಷ್ಟು ಕೊಬ್ಬರಿ, ಇದನ್ನೆಲ್ಲ ಮಿಕ್ಸರ್ ಮಾಡ್ಕೊಂಡ್ಬಿಡ್ತೀನಿ ರೀ ಸದ್ದ. ಮತ್ತೇನೈತಿ, ಎರಡು ಹಸಿ ಟಮಾಟಿನ ಮಿಕ್ಸರ್ಗೆ ಹಾಕೋತೀನಿ. ಇಲ್ಲಿ ನೋಡ್ರಿ, ಈ ಸದ್ದ ಇದಕ್ಕೆ ನಾನು ಕೊಬ್ಬರಿ, ಒಂದು ಮೂರು ಮೆಣಸಿನ್ಕಾಯಿ ಮತ್ತು ಹುರಿದಿರೋಂಥ ಉಳ್ಳಾಗಡ್ಡಿ ಎಲ್ಲನೂ ಒಮ್ಮೆ ಮಿಕ್ಸಿ ಮಾಡ್ಕೊಂಡ್ಬಿಟ್ಟೆ. ಯಾಕಂತಂದ್ರೆ ಏನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳಕ್ಕೂ ಇದಿಲ್ಲ, ಎಲ್ಲ ಕುಡಿದ್ರೆ ಒಂದಿಷ್ಟು ಅರ್ಧ ಜಾರ್ನಷ್ಟು ಆಗೈತಿ, ಸಾಕ್ರಿ. ಈ ಕಡೆ ನೋಡ್ರಿ ಫ್ರೆಂಡ್ಸ, ಬೊಗ್ಣಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡಿನಿ. ಒಂದೇ ಕೈ ಒಳಗೆ ವಿಡಿಯೋ ಮಾಡೋದು, ಒಗ್ಗರಣೆ ಹಾಕೋದು ಹೆಂಗಾಗುತ್ತೋ ಗೊತ್ತಿಲ್ಲ. ಆದಷ್ಟು ಚಂದ ಬರಂಗೆ ವಿಡಿಯೋ ಮಾಡ್ತೀನಿ. ಈಗ ಜೀರಿಗೆ ಸಾಸ್ಮಿನ ಹಾಕ್ಕೊಂಡೆ ರೀ. ಇದಕ್ಕೆ ಒಂದು ಉಳ್ಳಾಗಡ್ಡಿನ ಸಣ್ಣಗ ಕಟ್ ಮಾಡಿದ್ದೆ, ಅದನ್ನು ಹಾಕೋತೀನಿ ರೀ. ಇಲ್ಲಿ ನೋಡ್ರಿ, ಮತ್ತು ಇವನ್ನ ಚಂದಾಗ ಕೈಯಾಡ್ಸೋಣಂತ. ಈಗಾಗಲೇ ಒಂದು ಉಳ್ಳಾಗಡ್ಡೆ ಹಾಕಿರ್ತೀವಿ, ಇದಕ್ಕೆ ಜಾಸ್ತಿ ಏನು ಬೇಕಾಗಲ್ಲ. ಮತ್ತು ಇಲ್ಲಿ ನಾನು ಈಗ ಮನ್ಯಾಗ ರೆಡಿ ಮಾಡ್ಕೊಂಡಿರೋಂಥ ಅಲ್ಲ ಪೇಸ್ಟ್ ಐತಿ. ಉಳ್ಳಾಗಡ್ಡೆ ಚಂದಾಗಿ ಎಣ್ಣೆೊಳಗೆ ಫ್ರೈ ಅದು ನೋಡ್ರಿ, ಒಂದಿಷ್ಟು ಅಲ್ಲ ಪೇಸ್ಟ್ನ ನಾವು ಹಾಕೊಳ್ಳೋಣ ಅಂತ. ಸಾಕ್ರಿ. ಇದು ಸ್ವಲ್ಪ ಮನ್ಯಾಗ ಮಾಡಿರೋ ಅಲ್ಲ ಪೇಸ್ಟ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಸಿ ವಾಸನೆ ಹೋಗುತ್ತೆ. ನಾನು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ನೋಡ್ರಿ. ಇಷ್ಟು ಕೈ ಆಡಿಸಿ ಕೈ ಬಿಟ್ಬಿಡೋಣ್ರಿ, ಅದು ತಾನೇ ಫ್ರೈ ಆಗ್ತೈತಿ. ಇಲ್ಲೇ ನೋಡ್ರಿ, ನಾನೇನೈತಿ ಬಟಾಣಿ ಬೆಳಗ್ಗೆ ನೆನೆ ಇಟ್ಟಿದ್ನಿ. ಬೆಳಗ್ಗೆ ನೆನೆ ಇಟ್ಟು ಅದಕ್ಕೊಂದಿಷ್ಟು ಕ್ಯಾಬೇಜ, ಒಂದು ಬಟಾಟೆ ಹಾಕಿ ಬಟಾಣಿನ ನಾನು ಕುದಿಸ್ಕೊಂಡೀನಿ ರೀ. ಒಂದು ಮೂರು ನಾಲ್ಕು ಸಿಟಿ ಹೊಡೆಸ್ಕೊಂಡೀನಿ. ಈ ಥರ ಕುದ್ದಾವ ನೋಡ್ರಿ ಇವು. ಪೂರ್ತಿ ಕುದ್ರನೇ ಚಂದ ಅನ್ಸತ್ತೆ ರೀ, ಕಾಳು ಕಾಳಿದ್ರೂ ಚಂದ ಅನ್ಸಲ್ಲ. ಇಲ್ಲಿ ನೋಡ್ರಿ, ಒಂದು ಸಣ್ಣ ಮೀಡಿಯಮ್ ಇದು ಎರಡು ಟಮಾಟಿನ ಮಿಕ್ಸಿ ಮಾಡ್ಕೊಂಡೀನಿ, ಹಸಿ ಟಮಾಟಿ. ಇಲ್ಲಿ ನೋಡ್ರಿ, ಎಲ್ಲ ಹೆಂಗೆ ಕಾಣತೈತಿ, ಚಂದಾಗ ಕುದ್ದೈತ್ರಿ ಈ ಸದ್ದ. ಅದು ಒಟ್ಟ ಹಸಿ ವಾಸನೆ ಇರ್ಲಾರ್ದರ್ಗತೆ ಚಂದಾಗ ಕುದ್ದೈತಿ. ಈ ಸದ್ದ ಇದಕ್ಕೆ ಈಗೇನು ರುಬ್ಬಿರ್ತೀವ್ರಿ ನಾವು ಹಸಿ ಟಮಾಟಿನ, ಇದನ್ನ ಹಾಕೋಬೇಕು. ಇದು ಯಾಕೆ ಹಾಕ್ತೀವಿ ಅಂದ್ರೆ ಒಂಥರ ಗಟ್ಟಿ ಬಂದಂಗೆ ಅನ್ಸುತ್ತೆ. ಹೆಚ್ಚು ಹಾಕೊಳ್ಳೋದಕ್ಕಿಂತ ಹೆಚ್ಚು ಹಾಕೊಂಡ್ರು ಬರುತ್ತೆ ಸಣ್ಣಗ. ಈ ಥರ ಮಾಡಿ ಹಾಕೊಂಡ್ರೆ ಅದು ಒಂಥರ ಅದ್ರೊಳಗೆ ಚಂದ ಅನ್ಸುತ್ತ. ತಿನ್ನೋರಿಗೆ ಗೊತ್ತೇ ಆಗಲ್ಲ, ಏನು ಹಾಕ್ಯಾರಪ್ಪ ಇವರು, ಟಮಾಟಿ ಸಿಗೋಲ್ದು ಏನು ಸಿಗೋಲ್ಲ, ಆದ್ರೂ ಹುಳಿ ಹುಳಿ ಚಂದ ಅನ್ಸಾತೈತಲ್ಲ ಅಂತ ಹೇಳಿ.
ಅದನ್ನು ಸ್ವಲ್ಪ ಕುದಿಯಾಕ ಬಿಡ್ಬೇಕ್ರಿ, ಯಾಕಂದ್ರೆ ಹಸಿ ಇರುತ್ತೆ ನೋಡ್ರಿ. ಹಂಗಾಗಿ ನೋಡ್ರಿ, ಈ ಥರ ಚಂದಾಗ ಕುದ್ದೈತಿ. ಈಗ ಒಂದಿಷ್ಟು ಅರಿಶಿನ ಹಾಕೊಳ್ಳೋನು, ಒಂದಿಷ್ಟು ಉಪ್ಪು. ಇದಕ್ಕೆ ನಾನು ಈಗ ಖಾರ ಹಾಕೊಳಕ್ಕೆ ಹೋಗಂಗಿಲ್ರಿ, ಯಾಕಂದ್ರೆ ಈಗಾಗಲೇ ಮೆಣಸಿನ್ಕಾಯಿ ಹಾಕಿನಿ, ನಮ್ಗೆ ಅಷ್ಟು ಖಾರ ಸಾಕ್ರಿ. ಶ್ರೀನು ಉಣ್ತಾನಲ್ಲ, ಹಾಗಾಗಿ ಒಂದಿಷ್ಟು ಗರಂ ಮಸಾಲಾನ ಹಾಕೊಳಕತ್ತೀನಿ. ಯಾವ್ಯಾವ ಮಸಾಲ ಅದಾವ ಎಲ್ಲ ಒಂಚೂರು ಚೂರು ಹಾಕೊಂಡ್ರೆ ಚಂದ ಅನ್ಸುತ್ತೆ. ಇದು ಚಿಕನ್ ಮಸಾಲ ಒಂದು ತಂದಿರೋವಂಥದ್ದು, ಅದನ್ನೊಂದಿಷ್ಟು ಹಾಕೋತೀನಿ. ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ಖಾರ ಬೇಕಿದ್ರೆ ಹಾಕೋಬೋದು, 3 ಮೆಣಸಿನ್ಕಾಯಿ ಅಂದ್ರೆ ಜಾಸ್ತಿ ಅಲ್ಲ. ನಾನು ನಮ್ಮ ಶ್ರೀ ಊಟ ಮಾಡಿಸ್ತೀನಿಲ್ಲ, ಹಾಗಾಗಿ ನಮಗೆ ಒಂಚೂರು ಖಾರ ಕಮ್ಮಿ ಆದ್ರೆ ಚಿಂತಿಲ್ಲ. ಮತ್ತು ಅವನು ಎಲ್ಲ ಥರ ನಾವೇನು ಉಣ್ತೀವಿ ಅದೇ ಉಣ್ಬೇಕು, ಸಪ್ರೇಟ್ ಏನು ನಾವು ಗಿಸದ್ ಮಾಡಲಿ ಅಂತೇಳಿ ಖಾರ ಒಂಚೂರು ನಾನು ಕಮ್ಮಿ ಮಾಡ್ತೀನಿ ನೋಡ್ರಿ. ಈಗ ಇದಿಷ್ಟು ಏನು ನಾನು ರುಬ್ಬಿರೋವಂಥದ್ದು ಐತಲ್ಲ, ಇದನ್ನು ಒಂದಿಷ್ಟು ನೀರು ಬೇಕಾದ್ರೆ ತಕ್ಕೊಂಡು ಈಗ ಇದಕ್ಕೆ ಹಾಕೊಂಡ್ಬಿಡೋಣ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುದಿಯಾಕ ಬಿಟ್ಟು ಬಿಡೋಣಂತ. ಸಣ್ಣಗ ಕೊತ್ತಂಬರಿನ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ಸೈಡಿಗೆ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಇದೇನು ಹುರಿದಿರ್ತೀವಿ ನೋಡ್ರಿ, ಇದನ್ನೆಲ್ಲ ಹಾಕೊಂಡ್ಬಿಡೋಣಂತ. ಇದನ್ನ ಯಾಕೆ ನಾನು ಲಾಸ್ಟಿಗೆ ಹಾಕೋತೀನಪ್ಪ ಅಂತಂದ್ರೆ, ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಎಣ್ಣೆ ಒಳಗೆ ಫ್ರೈ ಮಾಡಿ ಹಾಕಿರ್ತೀವಿ. ಮತ್ತು ಒಳ್ಳೆ ಒಗ್ಗರಣೆ ಒಳಗಂದ್ರೆ ತೀರಾ ಒಂಥರ ಇದು ಆದಂಗೆ ಆಗ್ತೈತಿ. ಇಲ್ಲಿ ಜಾಸ್ತಿ ಗೋವಾದೊಳಗೆ ನಾವೆಲ್ಲೇ ಊಟಕ್ಕೆ ಹೋಗ್ತೀವಿ, ಯಾವುದೇ ಒಂದು ಪ್ರಸಾದ ತಗೋತೀವಿ ಅಂತಂದ್ರೆ ಇದೇ ಸ್ಟೈಲ್ದೊಳಗೇನೆ ಮಾಡಿರ್ತಾರೆ ನೋಡ್ರಿ. ಇನ್ನೂ ಒಂದು ಸ್ಟೈಲ್ ಐತ್ರಿ ಇಲ್ಲಿ ಜಾಸ್ತಿ, ಅಂದ್ರೆ ಎಲ್ಲಿ ಊಟದ್ರೂ ಮದ್ವೆ ಪ್ರತಿಯೊಂದ್ರಾಗೂ ಒಂದು ಸಾಂಬಾರು ಮಾಡ್ತಾರೆ. ಯಾವ ಸಾಂಬಾರು ಅಂಥೇಳಿ ಒಂದಿನ ಮಾಡಿ ನಿಮ್ಗೆ ತೋರಿಸ್ತೀನಂತ. ಅದು ಭಾರಿ ಟೇಸ್ಟ್ ಆಗುತ್ತೆ. ಬೇಕಿದ್ರೆ ನೀವು ಒಂದ್ಸಲ ಟ್ರೈ ಮಾಡ್ಕೊರಿ, ನೋಡ್ಕೊಳ್ಳ್ರಿ. ಇಲ್ಲಿ ನೋಡ್ರಿ, ಹಾಕಿದ್ನಿ ಚಂದಾಗ ಕೊತ್ತಂಬರಿನ. ಓಪ ದೇವಂದ ಒಂದು ತರುಗ ಬೂತ್ ಬೂತ್ ಬೂತ್. ಎಷ್ಟು ಚಂದ ಕೊತ್ತಂಬರಿ ಕಟ್ ಮಾಡಿ ಹಾಕಿನಿ. ಅನ್ನನ ಹಿಂದಗಡೆ ಮಾಡ್ತೀನಿ ರೀ, ಇನ್ನೂ ಟೈಮ್ ಐತಿ. ಎಷ್ಟು ಟೇಸ್ಟ್ ಆಗೈತೆ ಅಂದ್ರೆ ಮಸ್ತ್ ಆಗೈತ್ರಿ. ಓಕೆ ರೀ, ಇದಾಯ್ತು. ಇವಾಗ ನಾನು ಗ್ಯಾಸ್ನ ಬಂದ್ ಮಾಡ್ತೀನಿ. ಫ್ರೆಂಡ್ಸ, ಅನ್ನ ಮಾಡಕ್ಕೆ ರೆಡಿ ಮಾಡ್ಕೋತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ, ಯಾಕಂತಂದ್ರೆ ನಾನು ಸ್ವಲ್ಪ ಅರ್ಜೆಂಟ್ ಐತಿ, ಹಂಗಾಗಿ ಅಡ್ಗೆ ಮಾಡತ್ತೀನಿ. ಉಳ್ಳಾಗಡ್ಡಿ ಹಾಕಿನಿ ರೀ, ಅಲ್ಲ ಪೇಸ್ಟ್ ಹಾಕಿನಿ ಮನೆಗೆ ಮಾಡಿರೋದು. ಮತ್ತು ಕೊತ್ತಂಬರಿ ಹಾಕಿನಿ, ಶಕ್ಕಿ, ಕರಿಮೆಣಸು ಇಷ್ಟನ್ನ ಹಾಕಿ ಫ್ರೈ ಮಾಡತ್ತೀನಿ. ಏನೂ ಜಾಸ್ತಿ ನಾನು ಇದಕ್ಕೆ ಯೂಸ್ ಮಾಡತ್ತಿಲ್ಲ. ಮತ್ತು ಬರೀ ಒಂಚೂರು ತುಪ್ಪದೊಳಗೆ ಅಷ್ಟೇ, ಸ್ವಲ್ಪ ನೋಡ್ರಿ ಅಷ್ಟೇ ತುಪ್ಪ. ಈ ಕಡೆ ಬಂದ್ರೆ ನಾನು ಒಂದಿಷ್ಟು ಕೊಬ್ಬರಿನ ಮಿಕ್ಸಿಗೆ ಹಾಕೊಂಡಿನಿ, ಯಾಕಂತಂದ್ರೆ ಅದು ಒಂದು ಕಪ್ನಷ್ಟು ಹಾಲು ಹಾಕಿದ್ರೆ ಆತ ಅನ್ಕೊಂಡು ಚಂದ ಬರ್ತಾ ಟೇಸ್ಟ್ ಅನ್ಸುತ್ತಾ ಅಂತೇಳಿ ಅಷ್ಟೇ ರೀ, ಮತ್ತೇನಿಲ್ಲ. ಅದನ್ನ ಸೋಸ್ಕೊಂಡು ಇಪ್ಪಿ ತೆಗೆದು ಹಾಲು ರೆಡಿ ಮಾಡಿ ಇಟ್ಕೋತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಓಂಕಾರ ಅಳು ಸಂಬಂಧ ಅವ್ನು ಹೊತ್ಕೊಂಡಿ ನೋಡ್ರಿ ಇಲ್ಲಿ.
ಹಂಗಾಗಿ ನಿಮ್ಗೆ ಹಾಕೋದೇನು ವಿಡಿಯೋ ಮಾಡೋದಾಗ್ಲಿಲ್ಲ. ಒಂದು ಕಪ್ ಹಾಲು ಹಾಕಿನ್ರಿ, ಒಂದು ಕಪ್ ಅಕ್ಕಿ, ಒಂದು ಕಪ್ಪು ನೀರು, ಒಂದಿಷ್ಟೇ ವೆಜ್ ಪಲಾವ್ ಒಂದು ಮಸಾಲ ಹಾಕಿನಿ. ಈಗ ಸದ್ ನಾನು ಸೀಟಿನ ಮುಚ್ಚಿಬಿಡ್ತೀನಿ ರೀ. ಈಗ ಖುಷಬ್ಬ ಸೀಟಿನ ಮುಚ್ಚಿನ್ರಿ. ಅನ್ನ ಅಂತೂ ಸ್ವಲ್ಪ ಕೊಡಂಗಿಲ್ರಿ ರಚಿತಾಗ, ಆಕಿನೂ ಅನ್ನ ಮಾಡಿರ್ತಾಳ, ಮಾಡ್ತೀನಿ ಅಂತಲೇ ಹೇಳಿದ್ಲು. ನಾನು ಇದನ್ನ ಒಂದು ಸ್ವಲ್ಪ ರಚಿತಾಗ ಹಾಕಿ ಕೊಡ್ತೀನಂತ. ಇಲ್ಲಿ ನೋಡ್ರಿ, ಇಷ್ಟು ಹಾಕಿನಂತ. ಇದನ್ನೀಗ ನಾನು ರಚಿತಾಗ ಕೊಟ್ಟು ಬರ್ತೀನಿ ರೀ. ಅಷ್ಟೊತ್ತಿಗೆ ಇದು ಸೀಟಿ ರೆಡಿ ಆಗುತ್ತಾ. ಓಂಕಾರ ಉಣಿಸಿ ಶ್ರೀಗುನು ನಾನು ಉಣ್ಸಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಫ್ರೆಂಡ್ಸ, ಬರ್ರಿ ಈಗ ನೋಡ್ರಿ, ನಾನು ಮಾಡಿರೋಂಥ ಮಸಾಲ ರೈಸು ಅಂದ್ರೆ ಗೀ ರೈಸು ಮತ್ತು ಏನದು ಮಟರ್ ಆಲೂ ಕುರ್ಮಾ, ನೆಕ್ಸ್ಟ್ ಹಾಗಲಕಾಯಿ ಫ್ರೈ ಮತ್ತು ಒಂದಷ್ಟು ಬಟಾಟಿ ಫ್ರೈ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಇದ ಮಸ್ತ್ ಅನಿಸ್ತದೆ ಕುರ್ಮಾ. ನೋಡೋಣ, ಸ್ಮೆಲ್ ನೋಡೋಣ, ಮಸ್ತ್ ಅನಿಸ್ತು ಕರೆನ. ನಾ ಅದಕ್ಕೆ
ಅಲ್ಲ ಪೇಸ್ಟ್ ಎದಕ್ಕಂದೆಲ್ಲ ಮನ್ಯಾಗ ಮಾಡಿದ್ದಲ್ಲ ಪೇಸ್ಟ್.
ಅದಕ್ಕೆ ಯಾರ ಕೊಟ್ರ ನಾನು ತಂದೆ. ಮಸ್ತ್ ಕರೆ, ಮಸ್ತ್ ಚಲೋ ಐತೆ ಇದು ಮಸಾಲ ರೈಸ್.
ಮಿಕ್ಸ್ ಮಾಡ್ಕೊಂಡ್ ತಿನ್ನಿ, ಎರಡು ಮಿಕ್ಸ್ ಮಾಡ್ಕೊಂಡು.
ಹೋಟೆಲಿಂದ ತುಂಬ ಐತೆ ಕರೆನ.
ತಂದಿನ ಮತ್ತೆ ಮಾಡಿಲ್ಲ. ವಿಡಿಯೋದಾಗಾರ ನೋಡಕತ್ತಿ, ವಿಡಿಯೋ ಮಾಡಿ ನಾನು ಅದಕ್ಕೆ ಪ್ರೂಫಿಗೆ ನಾನೇ ಮಾಡಿನೋ ಇನ್ನೊಬ್ರು ಮಾಡ್ಯಾರ ಅಂತ. ಫ್ರೆಂಡ್ಸ, ಇವತ್ತು ನೋಡ್ರಿ, ಏನಂತಂದ್ರ ನಮ್ಮ ಮನೆಯವ್ರದ್ದು, ಹೌದಲ್ಲ, ನಮ್ಮ ಮನೆಯವ್ರ ಇವತ್ತ ಓಟಿ ಅಂತಂದ್ರ 12, ರಾತ್ರಿ 12 ಗಂಟೆ ತನೂ ಓಟಿ ಐತಿ. ಹಂಗಾಗಿ ಈಗ ಟೈಮ್ ನೋಡ್ರಿ ಎಷ್ಟಾಗೈತೆ ಅಂತೇಳಿ, 8:45 ಗಂಟೆ ಆಗೈತಿ. 8:30ಗೆ ಬಂದಾರ. ಕರೆಕ್ಟ್ 9:10 ನಿಮಿಷಕ್ಕೆ ಮತ್ತೆ ಹೋಗ್ಬೇಕಂತ ಅವರು. ಹಂಗಾಗಿ ಇವತ್ತು ಶುಕ್ರವಾರ ನಾ ರೊಟ್ಟಿ ಗಿಟ್ಟಿನ ಏನು ಮಾಡಲ್ಲ. ಮತ್ತು ಚಪಾತಿ ಅದೇನಾರ ಮಾಡ್ಬೇಕು ಅನ್ಕೊಂಡಿದ್ನಿ, ಆಮೇಲೆ ಬ್ಯಾಡ ತಡಿಯಪ್ಪ, ಒಂದು ಸ್ವಲ್ಪ ಏನಾದ್ರೂ ಸ್ಪೆಷಲ್ ಆದಂಗೆ ಆಗಲಿ ಅಂತೇಳಿ ಈ ಅಡುಗೆ ಮಾಡಿದ್ದೆ ರೀ. ಸೂಪರ್ಲಾ? ಅದ್ರೊಳಗೆ ಹಾಕೊಂಡ್ ತಿಂದ್ಬಿಡು. ಇದನ್ನ ಕುರ್ಮಾ, ಬಟಾಟ್ ಫ್ರೈ, ಹಾಗಲಕಾಯಿ ಫ್ರೈ. बहुत मजा हो रहा, मेरे को भी बहुत भूख लग रहा अभी.
ತೊಗೊಂಡು ತೊಗೊಂಡು ನೀನು.
ತಗೋಬೇಕು ತಡಿ. ಶ್ರೀ ಚಿಂಟು ಹಚ್ಚಿ, ಚಿಂಟು ಹಚ್ಚಲಾ? ಸುಮ್ ಕುಂದಿರ್ತಾರಲ್ಲಿ ಆಮೆ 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 ಅಂತ ಹೇಳಿ. ಹಚ್ತೀನಿ ತಡಿ. ಹಾಂ, ನಾ 1 2 3 ಅಂತೀನಿ, ಹೊಟ್ಟೆ ಎದ್ದಂಗಿಲ್ಲ. ಸೊ ನೀವು ವಿಡಿಯೋ ಮಾಡ್ತೀನಿ ಕರೆಕ್ಟಾಗಿ. ಹಾಂ, ಅಯ್ಯೋ, ಕೊಪ್ಪಿ ಇದ್ದ ಬರ್ಬೇಕಾ? ರೆಡಿ, 1 2 3. ಹೊಟ್ಟೆ ಎದ್ದಂಗಿಲ್ಲ. ಈಗ ಸೋನಿ ರಾಂಗ್ ಮಾಡ್ತೀನಿ ಬಾ. ನೋಡಲ್ಲ ನಮ್ಮ ಶ್ರೀ ನೋಡಲ್ಲಿ, ಶ್ರೀ ಶ್ರೀರಾಮ್ ನೋಡಲ್ಲಿ. ಸೈಡಿಗೆ ಬರ್ರಿ, ಇಲ್ಲಿ ಬಾ ಶ್ರೀರಾಮ್. ಹಾಂ, ನೋಡ್ರಿ ನೋಡ್ರಿ ಫ್ರೆಂಡ್ಸ, ರಾತ್ರಿ ಟೈಮ್ದಾಗ ಇವತ್ತ ನಮ್ಮ ಮನೆಯವ್ರು 12 ಗಂಟೆಗೆ ಡ್ಯೂಟಿ ಅಂತ ಹೇಳಿನಿ. ರಚಿತನ್ ಗಂಡನೂ ಊರಾಗಿಲ್ಲ. ಅಕ್ಕಿದು ಊಟ ಮಾಡಿ ಬಂಡತ್ತಿಕ್ಕೆಲ್ಲ ಬಂದ. ನಮ್ಮದು ಊಟ ಭಾಂಡೆ ಎಲ್ಲ ಮುಗೀತು. ಈ ಕೊಪ್ಪಿಂದ ಐತಿ, ಗೌಡ್ರ ಕೊಪ್ಪಿ ರೀ ಇದು. ಇದು ಗೌಡ್ರ ಕೊಪ್ಪಿ, ಇದು ಗೌಡ್ರ ಕೊಪ್ಪಿ. ಟೆನ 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 ಟೆನ. ಆಜು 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 ಆಜು, ಜಲ್ದಿ, ಕಮ್ ಫಾಸ್ಟ್, ಕಮ್ ಫಾಸ್ಟ್.
ಸೋನಿ ನೋಡಿಲ್ಲ ನೀ, ಸೋನಿ, ಸೋನಿಗ ನೀ ಒಬ್ಬಕ್ಕೆ ಎದ್ದೆ ಅಂದ್ರೆ ಎಲ್ಲರೂ ಎದ್ದೇಳ್ತಾರೆ. ನೀ ನೀಟಾಗವ, ಅವರು ನೀಟಾಗ. ಸ್ಲೋ ಆಗಾದ್ರೆ, ಫಾಸ್ಟ್ ಏನ್ ಬೇಡ. ಹಾ, ಬಾ ಕುಂದ್ರಿ, ನೀಟ್ ಚಂದ ಬರುತ್ತೆ. ಹ್ಞೂ, ಎಲ್ಲ ನನಗೆ ವಯಸ್ಸದಾವು. ಮೂರು ಮೂರು ಆರು ಅದಾವ್ರಿ, ಆರು ನನ್ವರಿ ಇವು. ಆಕಿನ ವಲ್ ಅಂತ ಜವಾಬ್ದಾರಿ ಕಳ್ಕೊಂಡ್ಲಕ್ಕಿ ಈಗ. ಹಾ, ರೆಡಿ, 1 2 3. ಹೊಟ್ಟೆ ಎದ್ದೇಳ್ಬೇಡ. ಏನ್ ಮಾಡ್ಬೇಕ್ರಿ ಮಕ್ಕಳಿಗೆ ಇದ ಟೈಮ್ದಾಗ ಅಂದ್ರೂ ಇಂಥದ್ರಾಗೂ ಗಾಡಿ ಬರತ್ತಾವ. ಶ್ರೀ ಬಾಳ್ ಚಂದ ಬರ್ತಾನ. ಸೋನಿ, ಮತ್ತೆ ಮತ್ತೆ ಆಟ ಆಡ್ತಿಲ್ಲ ಶಾಲ್ಯಾಗ? ಆಟ ಆಡಿಸ್ತಾರೆ ಸೋನಿ? ಒಂದೇ ಜಾಗದ ಮ್ಯಾಗ ಇರ್ಬೇಕಾದ್ರ ಆಟ. ಅಯ್ಯೋ, ಅದು ಕುಂತ. ಇದು ಏ ರೌಂಡ್ ಹಾಕ್ರಿ, ರೌಂಡ್ ಹಾಕ್ರಿ, ಹಿಂಗ್ ರೌಂಡ್ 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 ಮಾಡ್ರಿ. ಹಾ ಶ್ರೀ, ನೀನು ರೌಂಡ್ ಹಾಕ್ ಶ್ರೀ, ರೌಂಡ್ ಹಾಕ್. ನೋಡಲ್ಲಿ ಸೋನಿ ಹೆಂಗ್ ರೌಂಡ್ ಹಾಕ್ತಾ. ರೌಂಡ್ ಹಾಕ್, ರೌಂಡ್ ಹಾಕ್. ಸುಮ್ಮ ಇಷ್ಟೇ ಹೊರಗೆ ಆಡೋದು ನೋಡ್ರಿ ಇವರು. ಇಲ್ಲ ನೋಡಿ, ಇವು ಜಗಳ ನೋಡಿ, ಮೂರು ಮಂದಿ ತೆಕ್ಕಿ ಬಿಡ್ತಾರ. ಅವಾಗ ಗಾಲಿ ತಗೊಂಡ್ ಓಡೋದ. ನಾವಿರೋ ತನ ಯಾವ ಗಾಡಿ ಬರ್ಲಿಕ್ಕೆ ಸಾಕು. ಇದ ರೋಡ ಮಧ್ಯಾಹ್ನದಾಗ, ಸಂಜೆ ಟೈಮ್ದಾಗ ನಮಗೆ ಇಷ್ಟು ಮಕ್ಳಿಗೆ ಬಿಡಕ್ಕೆ ಅವಕಾಶನೇ ಇಲ್ರಿ ಇಲ್ಲಿ. ಈಗ ಊಟ ಮಾಡಿನ ಸುಮ್ಮ ಇಷ್ಟು ಬಿಡೋದು. ಏ, ಗಾಡಿ ಬಂತಾ? ಸೈಡಿಗೆ ನಿಂದಿರಿ. ಚಲೋ ಚಲೋ. ಅವ ಕಜ್ಜಿ ರೊಟ್ಟಿ ನಿಧಿ ಇದ್ದಂಗ ಅವ ಮುಟ್ಟಬಾರ್ದವನ ಒಟ್ಟ. ಹಿಂದೆ ಹಿಂದ್ ಹಾಕ್ರಿ ಅವ್ನು. ಅವ್ನ ಹಿಂದ್ ಹಾಕ್ರಿ ಅವ್ನ, ಯಾರು ಮುಟ್ಟಲ್ಲ ಹಂಗಾರ. ಯವ್ವ, ಎಷ್ಟ್ ಚಂದ ಬೆಳಕಿತ್ತಲ್ಲ ಒಮ್ಮೆ. ನಿದ್ದಿಲ್ಲ, ನೀರಡ್ಕಿಲ್ಲ, ಟೈಮ್ ತಿರುಗಿ 10 ಆತಿ ಉಕ್ರಿಗೆ.
ನಾನು ಎಲ್ಲರಿಗೂ ರೊಕ್ಕ ಕೊಡ್ತೀನಿ, ರೊಕ್ಕ.
ಗಾಡಿ ಬಂದ್ರ ಸೈಡ್ ಸರಿ. ಹಾ, ಕರ್ಗಿತೆಲ್ಲ ಈ ನಮ್ನಿ ಓಡಾಡಿದ್ರಿ ಕೇಳಿವಿ.
ಏ ಸೋನಿ.
ಶ್ರೀ ಬೈಯಕತ್ತಾರ ಅವರು. ಓಮ ಓಮ, ಒಂದ್ರಿಂದ ಹೊಸ ಇವು ನಮ್ಮ. ಚಲೋ ಚಲೋ ಚಲೋ. ಒಬ್ರು ಹೋಗಿ ಒಂದ್ ಕಲ್ ಮುಟ್ಟಿ ಬಂದ್ರ ಹೊಸ್ರು ಕಲ್ ಮುಟ್ಟಿ ಬರಾಕ ಬೇಕು ಇವ್ರು ಅಂತಾರ. ಇವ್ರು ಅದಾರ. ನಡಿ. ಚಲ್ ರೇ ಓಮೋ, ಚಲ್ ರೇ ಬಾಬು.
ನೋಡೋರ್ ಹಂಗ ಇನ್ನೊಂದ್ ಸ್ವಲ್ಪ ದೊಡ್ಡ ಹೋಗ್ಬೇಕು ಹಂಗ ಅಡ್ಡಾಡ್ಬೇಕಂದ್ರೆ.
ಹ್ಮ್.
ನಮ್ ಸೋನೆ ಪಿಲ್ಲು ಇಲ್ಲೇ ವಲ್ಲ ಅಂತ ನಾ ಆಕಿ ನಾ ಪ್ರೆಗ್ನೆಂಟ್ ಇದ್ದಾಗ ಡೈಲಿ ಬಂದಾಗ ಅನ್ಕೊಂಡು.
ಅದು ಹುಡುಗಿ ಮಸ್ತ್ ಐತ್ಲಿ, ಭಾಳ ಚಂದ ಐತಿ. ಅವ್ರ ಓನಟ್ ಹತ್ರದ ತಿರುಗಿ.
ಹ್ಞೂ, ನೋಡಲ್ಲ ಈಗ ನಮ್ಮ ಮಂದಿರ ನಂಗ.
ಭಾಳ ದಿನ ಗ್ಯಾಪ್ ಆದ್ಮೇಲೆ ನಡ್ದಾಳ ಆಕಿ ಅದ್ನ.